ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ತಮಿಳುನಾಡು ಹೊಸೂರಿನ ರೇವತಿ. ನನ್ನ ಮಗಳು ಪದವಿ ಪೂರೈಸಿದ ನಂತರ ಅವಳಿಗೆ ವಿದೇಶದಲ್ಲಿ ಉದ್ಯೋಗ ಸಿಗಲಿ ಎಂಬ ಪ್ರಾರ್ಥನೆಯನ್ನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಬಳಿ ಸಲ್ಲಿಸಿದೆವು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದಿವ್ಯ ಅನುಗ್ರಹದಿಂದ ಅವಳಿಗೆ ಕೆನಡಾದಲ್ಲಿ ಎರಡು ಲಕ್ಷ ರೂಪಾಯಿ ವೇತನದ ಉದ್ಯೋಗ ದೊರಕಿತು. ನಾವು ಪ್ರಾರ್ಥಿಸಿದಂತೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಅವಳಿಗೆ ಆನಂದಮಯವಾದ ವೈವಾಹಿಕ ಜೀವನವನ್ನು ಆಶೀರ್ವದಿಸಿದರು. ಇತ್ತೀಚೆಗೆ ಅವಳಿಗೆ ಆರು ಕೋಟಿ ಮೌಲ್ಯದ ಹೊಸ ಮನೆಯನ್ನು ಖರೀದಿಸಲು ಸಾಧ್ಯವಾಯಿತು. ಅಲ್ಲದೆ ಐವತ್ತು ಲಕ್ಷ ಟೆಸ್ಲಾ ಕಾರನ್ನು ಸಹ ಖರೀದಿಸಿದಳು. ಇತ್ತೀಚೆಗೆ ಅವಳು ತಿಂಗಳಿಗೆ ಹತ್ತು ಲಕ್ಷ ರೂಪಾಯಿಗಳ ಗಣನೀಯ ಹೆಚ್ಚಿನ ಸಂಬಳದೊಂದಿಗೆ ಉದ್ಯೋಗವನ್ನು ಪಡೆದಳು. ನಮ್ಮ ಕುಟುಂಬದ ಮೇಲೆ ಈ ಸಮೃದ್ಧಿ ಮತ್ತು ಕರುಣಾಮಯ ಆಶೀರ್ವಾದವನ್ನು ಸುರಿಸಿದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದಿವ್ಯ ಕೃಪೆಗೆ ಎಂದೆಂದಿಗೂ ಧನ್ಯರಾಗಿದ್ದೇವೆ.